ಪ್ರಸ್ತುತ ಮಕ್ಕಳಿಗಾಗಿ ಅನೇಕರು ಹಲವಾರು ದೇವರುಗಳ ಮೊರೆ ಹೋಗುತ್ತಾರೆ. ದೇವರೇ, ನನಗೆ ಒಂದು ಮಗು ಕೊಡಪ್ಪ ಎಂದು ಹರಕೆಯನ್ನು ಹೊತ್ತುಕೊಂಡು ಬರುತ್ತಾರೆ. ಆದರೆ ಅಂಥವರಿಗೆ ದೇವರು ಫಲವನ್ನು ಕೊಟ್ಟಿಲ್ಲ. ಆದರೆ ಇಲ್ಲೊಬ್ಬ ಮಹಿಳೆಯೊಬ್ಬಳು ತನ್ನ ಹೆತ್ತ ಹಸುಗೂಸನ್ನೇ ಲೇಕ್ಗೆ ತಳ್ಳಿ ಕೊಂದಿರುವ ಘಟನೆ ರಾಜಸ್ಥಾನದ ಅಜ್ಮೀರ್ನಲ್ಲಿ ನಡೆದಿದೆ. ಅಂಜಲಿ ಎಂಬ ಕ್ರೂರ ಮಹಿಳೆಯೇ ಇಂತಹ ಕೃತ್ಯಕ್ಕೆ ಮುಂದಾಗಿರುವ ಮಹಿಳೆ. ಈಕೆ ಕೆಲವು ವರ್ಷಗಳ ಹಿಂದೆ ವ್ಯಕ್ತಿಯೊಬ್ಬನನ್ನು ಮದುವೆಯಾಗಿದ್ದು, ಈಕೆಗೆ ಒಂದು ಮಗುವಿತ್ತು. ಅಲ್ಲದೆ ಗಂಡನಿಂದ ದೂರವಿದ್ದಳು. ಹಾಗಾಗಿ ಬೇರೊಬ್ಬನೊಂದಿಗೆ ಲಿವ್ ಇನ್ ರಿಲೇಶನ್ಶಿಪ್ ಹೊಂದಿದ್ದಳು. ಆದರೆ ಆತ ಮಗು ಇರುವುದು ನನಗೆ ಇಷ್ಟವಿಲ್ಲ ಎಂದು ತಿಳಿಸಿದ್ದಾನೆ. ಇದರಿಂದಾಗಿ ಆತನನ್ನು ಪಡೆಯುವ ನಿಟ್ಟಿನಲ್ಲಿ ತನ್ನ ಹಸುಗೂಸನ್ನೇ ಅನಸಾಗರ ಲೇಕ್ಗೆ ಎಸೆದು ಈಕೆ ಕೊಂದಿದ್ದಾಳೆ. ಇದಕ್ಕೂ ಮುನ್ನ ಮಗುವಿಗೆ ಹಾಲನ್ನು ಕುಡಿಸಿದ್ದಾಳೆ. ನಂತರ ಈಕೆಯನ್ನು ಕಲ್ಲಿನ ಮೇಲೆ ಮಲಗಿಸಿದ್ದಾಳೆ. ಕಲ್ಲಿನ ಮೇಲೆ ಮಲಗಿಸಿ ನಂತರ ತನ್ನ ಮಗುವನ್ನು ಕಣ್ತುಂಬಿಕೊಂಡ ಈಕೆ ತರುವಾಯ ಗಟ್ಟಿ ಮನಸ್ಸು ಮಾಡಿ ಆಕೆಯನ್ನು ಅನಸಾಗರ ಲೇಕ್ಗೆ ತಳ್ಳಿದ್ದಾಳೆ. ತರುವಾಯ ಜೋರಾಗಿ ಕಿರುಚಾಡಿದ್ದಾಳೆ. ಇದರಿಂದಾಗಿ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳಕ್ಕೆ ಬಂದು ಈ ಬಗ್ಗೆ ವಿಚಾರಿಸಿದ್ದಾರೆ. ಆದರೆ ಈಕೆ ಸುಳ್ಳನ್ನು ಹೇಳಿದ್ದಾಳೆ. ನನ್ನ ಮಗು ಕಾಣೆಯಾಗಿದೆ ಎಂದು ಪೊಲೀಸರ ಹತ್ತಿರ ಸುಳ್ಳು ಹೇಳಿದ್ದಾಳೆ. ತರುವಾಯ ಪೊಲೀಸರು ಅಕ್ಕಪಕ್ಕದ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸಿದಾಗ ಈಕೆ ಮಾಡಿರುವ ಕೃತ್ಯ ಬಯಲಾಗಿದೆ. ಈಕೆ ತನ್ನ ಮಗುವನ್ನು ಲೇಕ್ಗೆ ಎಸೆದಿರುವುದು ಸ್ಪಷ್ಟವಾಗಿ ಗೋಚರವಾಗಿದೆ. ಈ ಹಿನ್ನೆಲೆಯಲ್ಲಿ ಅಂಜಲಿ ಎಂಬ ಮಹಿಳೆಯನ್ನು ಪೊಲೀಸರು ಬಂಧಿಸಿ ಮತ್ತಷ್ಟು ವಿಚಾರಣೆಗೆ ಒಳಪಡಿಸಿದ್ದಾರೆ. ನೋಡಿ, ಈ ಲಿವ್ ಇನ್ ರಿಲೇಶನ್ಶಿಪ್ನಿಂದಾಗಿ ಆಕೆ ತಾನು ಹೆತ್ತ ಮಗುವನ್ನೇ ಕೊಂದಿರುವುದು ನಿಜಕ್ಕೂ ಆಘಾತಕಾರಿ ವಿಚಾರವಾಗಿದೆ. ಇಂತಹ ಮಹಿಳೆಯರಿಂದ ಸಮಾಜಕ್ಕೆ ಸಾಕಷ್ಟು ದ್ರೋಹವಾಗುತ್ತಿದೆ, ಅನ್ಯಾಯವಾಗುತ್ತಿದೆ. ತಾನು ಹೆತ್ತ ಮುದ್ದು ಮಗುವನ್ನೇ ಈಕೆ ಕೊಂದಿರುವುದು ಕೂಡ ವಿಷಾದಕರ ವಿಚಾರವಾಗಿದೆ. ಯಾರೋ ಒಬ್ಬ ವ್ಯಕ್ತಿಗಾಗಿ ತನ್ನ ಮಗುವನ್ನು ಕೊಲ್ಲುವುದು ಎಷ್ಟು ಸರಿ ಎನ್ನುವ ಪ್ರಶ್ನೆ ಈಗ ಎದ್ದಿದೆ. ತಾನು ಕಟ್ಟಿಕೊಂಡ ಗಂಡನನ್ನೇ ಬಿಟ್ಟು ಬಂದು ಬೇರೊಬ್ಬನೊಂದಿಗೆ ನಿಜ ಈಕೆ ಅನೈತಿಕ ಸಂಬಂಧ ಬೆಳೆಸಿ ನಂತರ ತನ್ನ ಮಗುವನ್ನೇ ಕೊಂದಿರುವುದು ಎಷ್ಟು ಸರಿ ಎನ್ನುವ ವಿಚಾರದ ಬಗ್ಗೆ ಹೀಗೆ ಪ್ರಶ್ನೆಗಳು ಎದ್ದಿವೆ. ಈಕೆಗೆ ನ್ಯಾಯಾಲಯವು ಸಾಕಷ್ಟು ಶಿಕ್ಷೆಯನ್ನು ವಿಧಿಸಬೇಕಿದೆ. ಇಂತಹ ಮಹಿಳೆಯರಿಂದ ಸಮಾಜಕ್ಕೆ ಅನ್ಯಾಯವಾಗುತ್ತದೆ. ಅಲ್ಲದೆ ಸಮಾಜಕ್ಕೆ ಮಸಿ ಬಳಿದಂತೆ ಆಗುತ್ತಿದೆ. ಈ ನಿಟ್ಟಿನಲ್ಲಿ ರಾಜಸ್ಥಾನದ ಪೊಲೀಸರು ಸೂಕ್ತ ಕ್ರಮ ಕೈಗೊಂಡು ಈಕೆಯ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕಿದೆ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.